ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸಹಕಾರಿಗೆ 55,64,000 ರೂಪಾಯಿ ನಿವ್ವಳ ಲಾಭ. ಅಧ್ಯಕ್ಷರು ಅಮರೇಗೌಡ ನಕ್ಕುಂದಿ. ನಗರದ ಗಾಂಧಿ ಸ್ಮಾರಕ ಕಾಲೇಜು ಸಭಾಂಗಣದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ವತಿಯಿಂದ ನಡೆದ 10ನೇ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮವನ್ನು ಸಹಕಾರಿಯ ಅಧ್ಯಕ್ಷರಾದ ಅಮರೇಗೌಡ ನಕ್ಕುಂದಿ ಅಧ್ಯಕ್ಷ ನುಡಿಗಳನ್ನಾಡಿದರು. ಸಹಕಾರಿಯು 2023-24ನೇ ಸಾಲಿನಲ್ಲಿ ಸಹಕಾರಿಯ ಸದಸ್ಯರಿಗೆ ಉತ್ತಮ ಆರ್ಥಿಕ ಸೇವೆಯನ್ನ ನೀಡುತ್ತಾ ಬಂದಿದೆ. ಇದರ ಪ್ರಯುಕ್ತ ಉತ್ತಮ ಲಾಭವನ್ನ ಹೊಂದಿದೆ. ಪ್ರಸಕ್ತ ಸಾಲಿನಲ್ಲಿ 57 ಲಕ್ಷ ಷೇರು ಬಂಡವಾಳ, 1 ಕೋಟಿ 81 ಲಕ್ಷ ನಿಧಿಗಳನ್ನ ಮತ್ತು 18 ಕೋಟಿ 78 ಲಕ್ಷ ಠೇವಣಿಗಳನ್ನ ಹೊಂದಿದೆ. ಸಹಕಾರಿಯ ಸದಸ್ಯರಿಗೆ ವಿವಿಧ ಉದ್ದೇಶಗಳಿಗೆ ಒಟ್ಟು 23 ಕೋಟಿ 65 ಲಕ್ಷ ಸಾಲ ಹಾಗೂ ಮುಂಗಡಗಳನ್ನು ವಿತರಿಸಿದೆ ಎಂದರು. ಈ ವರ್ಷ ಸಹಕಾರಿಯು 55,64,000 ರೂಪಾಯಿ ನಿವ್ವಳ ಲಾಭವನ್ನು ಹೊಂದಿದೆ. ಸದಸ್ಯರಿಗೆ ಲಾಭಾಂಶದಲ್ಲಿ 18%ರಷ್ಟು ಡಿವಿಡೆಂಟ್ ಅನ್ನ ಹಂಚಲಾಗುವುದು. ಬಾಗಲವಾಡ ಶಾಖೆಯು ಉತ್ತಮವಾಗಿ ನಡೆಯುತ್ತಿದೆ. ಸದಸ್ಯರ ಸಹಕಾರ ಮತ್ತು ಸಲಹೆಯೊಂದಿಗೆ ಲಿಂಗಸೂರಿನಲ್ಲಿ ನೂತನ ಶಾಖೆಯನ್ನ ಪ್ರಾರಂಭಿಸಲು ನಮ್ಮ ಸಹಕಾರಿಯು ಆಯೋಜನೆ ಹಾಕಿಕೊಂಡಿದೆ ಎಂದು ಹೇಳಿದರು.
ವರದಿಯನ್ನು ಆತ್ಮೀಯ ಸಹಕಾರಿ ಸಂಘದ ಬಂಧುಗಳಲ್ಲಿ ಅರ್ಪಿಸುತ್ತೇನೆ. ಸಹಕಾರಿ ಸಂಘದ 10ನೇ ವಾರ್ಷಿಕ ವರ್ಷದ ದೇಶವನ್ನು ಮಹಾಸಭೆಗೆ ತಮ್ಮೆಲ್ಲರನ್ನು ಆಡಳಿತ ಮಂಡಳಿಯ ಪೂರ್ವಪರವಾಗಿ ಹೃದಯಪೂರ್ವಕ ಸ್ವಾಗತ. ಸಹಕಾರಿ ಸಂಘದ ಪ್ರತಿ ವರ್ಷ ಹೇಳಿದಂತೆ ವ್ಯಾಪಾರ, ಮನೆ ಕಟ್ಟಡ, ಅಡಮಾನ ಸಾಲ, ವಾಹನ ಸಾಲ, ಭತ್ತ ಸಾಲ ಎಲ್ಲ ರೀತಿಯ ಸಾಲಗಳನ್ನು ಕೊಡಲು ನಮ್ಮ ಸಂಘವು ಮುಂದೆ ಬರುತ್ತಿದೆ. ಸ್ಪರ್ಧಾತ್ಮಕವಾಗಿ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ನಮ್ಮ ಸಹಕಾರಿ ಸಂಘವು ಮೊದಲಿನ ದಿನಮಾನಗಳಲ್ಲಿ ಕೊಟ್ಟಿರತಕ್ಕಂಥ ಸಂಘದ ಬಡ್ಡಿ ದರವನ್ನು ಬರುತ್ತಾ ಬರುತ್ತಾ ನಮ್ಮ ಸಂಘ ಬೆಳವಣಿಗೆ ಆಗುತ್ತಾ ಇದ್ದಂಗೆ ಎಲ್ಲರಿಗೂ ಅನುಕೂಲವಾಗಲೆಂದು ಕಡಿಮೆ ದರದಲ್ಲಿ ಬಡ್ಡಿ ದರದಲ್ಲೂ ಸಾಲ ಕೊಡ್ತಾ ಇದ್ದೇವೆ. ನಮ್ಮ ಈ ರೈತರಿಗೆ ಅನುಕೂಲವಾದ ದೃಷ್ಟಿಯಿಂದ ಪ್ಲಡ್ಜ್ ಲೋನನ್ನು ಮೊದಲು 15-16 ಕೊಡ್ತಕ್ಕಂಥ ಸಾಲವನ್ನು ಈಗ 13ವರೆಗೆ ಇಳಿಸಿದ್ದೇವೆ. ಆದ್ದರಿಂದ ಅದು ಕೂಡ ಬಹಳ ರೈತರಿಗೆ ಅನುಕೂಲ ಆಗಿದೆ. ಇದರಿಂದ 2023-24ನೇ ಸಾಲಿನಲ್ಲಿ ಈ ವರ್ಷ ನಮಗೆ ಬಂದಿರತಕ್ಕಂಥ ಲಾಭ 55,64,000 ರೂಪಾಯಿ. ಈ ಷೇರು ಬಂಡವಾಳ ಇರ್ತಕ್ಕಂಥದ್ದು 31/3/20ಕ್ಕೆ 57 ಲಕ್ಷ. ದುಡಿಯುವ ಬಂಡವಾಳ ಇರ್ತಕ್ಕಂಥದ್ದು 28 ಕೋಟಿ. ಮತ್ತು ಈ ರೀತಿಯಾಗಿ ನಮ್ಮ ಸಂಘವು ಬೆಳವಣಿಗೆ ಆಗುತ್ತಾ ಬಂದಿದೆ. ಈ ಸಂಘದಲ್ಲಿ ಈ ವರ್ಷ 10ನೇ ದಶಮಾನೋತ್ಸವ ಆಗಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ 15-16 ಕೊಡ್ತಾ ಬಂದಿರತಕ್ಕಂಥ ನಮ್ಮ ಸಂಘವು ಈ ಸಲ 10ನೇ ವರ್ಷದ ವಿಶೇಷವಾಗಿ 18% ಡಿವಿಡೆಂಡ್ ಫಂಡ್ ಅನ್ನು ಎಲ್ಲ ಸಂಘದ ನಿರ್ದೇಶಕರ ಪರವಾಗಿ ಘೋಷಣೆ ಮಾಡಲಾಗಿದೆ. ಸಲಹೆಗಾರರಿಗೂ ಮತ್ತು ಈ ವರ್ಷದ ಲೆಕ್ಕ ಪರಿಶೋಧನಾ ನೀಡಿರುವಂತಹ Miya Miya company chartered accountant Hubballi ಹಾಗೂ ಸಹಕಾರಿಯ ಮೇಲೆ ವಿಶ್ವಾಸವಿಟ್ಟು ಠೇವಣಿ ತೊಡಗಿಸಿದ ಎಲ್ಲ ಠೇವಣಿದಾರರಿಗೂ ಮತ್ತು ಗ್ರಾಹಕರಿಗೂ ಹೃದಯಪೂರ್ವಕ ಕೃತಜ್ಞತೆಗಳು. ನಮ್ಮ ಸಹಕಾರಿಯ ಉತ್ಸಾಹಿ ಹಾಗೂ ಸುವರ್ಣಾಡಳಿತ ಅಪೂರ್ಣ ಮನೋಭಾವನೆಯಿಂದ ಕೆಲಸ ಮಾಡುತ್ತಿರುವ ಶ್ರೀ ಸಿಬ್ಬಂದಿ ವರ್ಗದವರೆಗೂ ಒಟ್ಟಾರೆ ಪ್ರಯತ್ನದ ಫಲವಾಗಿ ನಮ್ಮ ಸಹಕಾರಿಯು ನಿರಂತರವಾಗಿ ಹಂತ ಹಂತವಾಗಿ ಬೆಳೆಯುತ್ತಾ ಸಾಗಿದೆ. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಸಹಕಾರಿಯ ಸಾಧನೆಗಳು ಅನೇಕವಾಗಿ ಷೇರುದಾರರಿಗೆ ಮತ್ತು ಠೇವಣಿದಾರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಈ ನಮ್ಮ ಸಹಕಾರಿಯು ಇಲ್ಲಿ ತನಕ ನಡೆದು ಬಂದಿರತಕ್ಕಂಥ ದಾರಿ 10 ವರ್ಷದಲ್ಲಿ ಸುಮಾರು 2 ಕೋಟಿ 40 ಲಕ್ಷ ರೂಪಾಯಿಗಳನ್ನು ನಿವ್ವಳ ಲಾಭದಲ್ಲಿದೆ. ಮುಂದಿನ ನಮ್ಮ ಹೋದ ಸಲ 2 ವರ್ಷದ ಹಿಂದೆ ನಮ್ಮ ಸಂಸ್ಥೆಗೆ ಒಂದು ಜಾಗವನ್ನು ಕೂಡ ಸ್ವಂತ ಜಾಗವನ್ನು ಖರೀದಿ ಮಾಡಿದ್ದೇವೆ. ಅದು ಮುಂದಿನ ದಿನಮಾನಗಳಲ್ಲಿ ಕಟ್ಟಬೇಕೆಂದು ನಮ್ಮ ಆಡಳಿತ ಮಂಡಳಿ ಸಲಹೆ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಇಯರ್ ಈ ವರ್ಷದಲ್ಲಿ ಲಿಂಗಸೂರಿನಲ್ಲಿ ಒಂದು ಶಾಖೆಯನ್ನು ಆರಂಭಿಸಲು ಆಯೋಜನೆ ಮಾಡಲಾಗಿದೆ. ಈ ಮುಂದಿನ ದಿನಗಳಲ್ಲಿ ಆಯೋಜನೆ ಮಾಡಿ ತಮ್ಮೆಲ್ಲರ ಆಶೀರ್ವಾದದಿಂದ ಮುಂದೆ ಅನೇಕ ಬೆಳವಣಿಗೆ ಸಹಕಾರ ನೀಡಲಿ ಅಂತ ತಮ್ಮೆಲ್ಲರೂ ಕೂಡ ಪ್ರಾರ್ಥನೆ.
ಜಿಲ್ಲಾ ಸೌಹಾರ್ದ ಸಹಕಾರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಎಂ ದೊಡ್ಡಬಸವರಾಜ್ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸೌಹಾರ್ದ ಕಾಯ್ದೆಯಡಿಯಲ್ಲಿ ಸಹಕಾರಿ ಸಂಘಗಳು ಪ್ರಾರಂಭವಾಗಿ 25 ವರ್ಷಗಳು ಕಳೆದಿವೆ. ಜಿಲ್ಲೆಯಲ್ಲಿ 410ಕ್ಕೂ ಹೆಚ್ಚು ಸೌಹಾರ್ದ ಸಹಕಾರ ಸಂಘಗಳು ಸೌಹಾರ್ದ ಕಾಯ್ದೆಯಡಿಯಲ್ಲಿ ನೋಂದಾಯಿಸಿಕೊಂಡು ಜನರಿಗೆ ಸಾಮಾಜಿಕ ಹಾಗೂ ಆರ್ಥಿಕ ಯೋಜನೆಗಳನ್ನು ರೂಪಿಸಿಕೊಂಡು ಸುಸ್ಥಿರವಾಗಿ ಬೆಳೆಯುತ್ತಿವೆ. ಸಹಕಾರಿ ಸಂಘಗಳು ಬೆಳೆಯುವುದಕ್ಕೆ ಆಡಳಿತ ಮಂಡಳಿಯೊಂದಿಗೆ ಸಿಬ್ಬಂದಿಗಳು ಮತ್ತು ಸದಸ್ಯರು ಪ್ರಾಮಾಣಿಕವಾಗಿ ನಡೆದುಕೊಂಡಾಗ ಮಾತ್ರ ಸಾಧ್ಯವಾಗುತ್ತದೆ. ಜಿಲ್ಲಾ ಸೌಹಾರ್ದ ಸಹಕಾರದಿಂದ ಪ್ರತಿ ತಿಂಗಳು ಜಿಲ್ಲೆಯ ಒಂದೊಂದು ತಾಲೂಕುಗಳಲ್ಲಿ ಸೌಹಾರ್ದ ಸಹಕಾರಿ ಸಂಘಗಳ ಆಡಳಿತಾತ್ಮಕ ಸಮಸ್ಯೆಗಳಿಗೆ ಚರ್ಚೆ ಮೂಲಕ ಪರಿಹಾರ ಕಂಡುಕೊಳ್ಳಲಾಗುವುದು ಎಂದು ತಿಳಿಸಿದರು.
ಒಕ್ಕೂಟದವರು ನನ್ನನ್ನು ರಾಯಚೂರು ಜಿಲ್ಲಾ ಸೌಹಾರ್ದ ಒಕ್ಕೂಟದ ಅಧ್ಯಕ್ಷರನ್ನಾಗಿ ಆತ್ಮೀಯ ನಮ್ಮ ಸ್ನೇಹಿತರು ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಮರೀಶಪ್ಪನವರು ಅಂದರೆ ಅಮರೇಗೌಡರು ನಕ್ಕೊಂದಿಯವರನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದಕ್ಕಾಗಿ ನಾವು ಜಿಲ್ಲೆಯಲ್ಲಿ ಇನ್ನೂ ಸೌಹಾರ್ದದ ಒಂದು ವ್ಯವಸ್ಥೆ ಗಟ್ಟಿಗೊಳ್ಳಬೇಕಾದ್ರೆ ಕೇವಲ ಆಡಳಿತ ಮಂಡಳ ಬಾಡಿಯಿಂದ ಮಾತ್ರ ಸಾಧ್ಯತೆ ಆಗೋದಿಲ್ಲ. ಅದಕ್ಕೆ ಎಲ್ಲ ಒಂದು ಸಹಕಾರಿ ಬಂಧುಗಳ ಸಹಕಾರ ಇದ್ದಾಗ ಮಾತ್ರ ಒಂದು ಸುಸ್ಥಿರವಾದಂಥ ಸೌಹಾರ್ದ ವಾತಾವರಣ ಈ ಜಿಲ್ಲೆಯಲ್ಲಿ ನಿರ್ಮಾಣಕ್ಕೆ ಮಾಡಲಿಕ್ಕೆ ಸಾಧ್ಯತೆ ಐತೆ ಎಂಬ ಪರಿಕಲ್ಪನೆಯಲ್ಲಿ ನಾನು ತಮ್ಮಲ್ಲಿ ಒಂದು ಸಹಕಾರವನ್ನು ಈ ಸಂದರ್ಭದಲ್ಲಿ ಬೀಳ್ತಾ ಇದ್ದೀನಿ. ಅದಕ್ಕಾಗಿ ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಸುಮಾರು ನನಗೆ ತಿಳಿದ ಮಟ್ಟಿಗೆ 410 ಹೆಚ್ಚು ಕಮ್ಮಿ ಸೌಹಾರ್ದ ಸಂಘಗಳು ಸೌಹಾರ್ದ ಕಾಯ್ದೆ ಅಡಿಯಲ್ಲಿ ಜಿಲ್ಲಾ ಒಕ್ಕೂಟಕ್ಕೆ ನೋಂದಣಿ ಆಗಿದ್ದು ನನಗೆ ಮಾಹಿತಿ ಇದೆ. ನಮ್ಮ ಸಿಂಧನೂರಿನಲ್ಲಿ 140 ಇದ್ದಾವೆ. ಹಾಗೇನೆ ಮಾನ್ವಿಯಲ್ಲಿ ಸಹಿತ ಸುಮಾರು ಒಂದು 35 ಆಸುಪಾಸು ಇರ್ತೇವೆ ಅಂತೇಳಿ ನಮಗೆ ಮಾಹಿತಿ ಇದೆ. ಅದಕ್ಕಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದರೆ ಒಂದು ಸದೃಢವಾದಂಥ ಶಕ್ತಿಯುತವಾದಂಥ ಒಂದು ಒಳ್ಳೆಯ ಒಂದು ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತೇಳಿ ನನ್ನ ಒಂದು ಭಾವನೆ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಈಗಾಗಲೇ ಒಂದು ಸಂಕ್ಷಿಪ್ತವಾದಂಥ ಮಾತುಗಳನ್ನ ಒಂದು ಯೋಜನೆಗಳನ್ನ ಹಾಕಿಕೊಂಡಿದ್ದೇವೆ. ಎಲ್ಲ ತಾಲೂಕುಗಳಲ್ಲಿ ನಮ್ಮ ಒಂದು ಟೀಮು ಬಂದು ಆ ತಾಲೂಕಿನಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿ ಸಹಿತ ತಿಂಗಳ ತಿಂಗಳ ಮೀಟಿಂಗ್ ಮಾಡಿ ಸೌಹಾರ್ದ ಒಕ್ಕೂಟದ ಕಾಯ್ದೆಗಳು ಏನಿದ್ದಾವೆ ಮತ್ತು ಬರ್ತಕ್ಕಂಥ ಆಡಳಿತಾತ್ಮಕವಾದಂಥ ಸಮಸ್ಯೆಗಳು ಏನೇನು ಇರ್ತಾವೆ ಅವನ್ನೆಲ್ಲ ತಿಳಿದುಕೊಂಡು ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಅದಕ್ಕೆ ಒಂದು ಕಾಯಕಲ್ಪ ನೀಡೋಣ, ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಯೋಚನೆ ಮಾಡಿಕೊಂಡಿದ್ದೇವೆ. ಹಾಗೆಯೇ ಮಾನ್ವಿಯಲ್ಲಿ ನಮ್ಮ ಈಗ RDCC bank ಅಧ್ಯಕ್ಷರು ಮತ್ತು ಇನ್ನಿತರ ಎಲ್ಲರೂ ಸಹಿತ ಒಂದು ಸಹಕಾರಿಯ ಕ್ಷೇತ್ರದಲ್ಲಿ ಸಾಕಷ್ಟು ಕೊಡುಗೆಯನ್ನು ಈ ತಾಲೂಕಿನಲ್ಲಿ ಕೊಟ್ಟಿದ್ದೀರಿ. ಅದು ಮತ್ತು ಜಿಲ್ಲೆಯನ್ನ ಒಂದು ಈ ಒಂದು ಸಹಕಾರ ಕ್ಷೇತ್ರದಲ್ಲಿ ಒಂದು ಉತ್ತಮವಾದಂಥ ವ್ಯವಸ್ಥೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿ ಇದ್ದೀರಂತ ಹೇಳಕ್ಕೆ ನನಗೆ ಇಲ್ಲಿ ತುಂಬಾ ಸಂತೋಷ ಅನಿಸ್ತದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಟ್ಟೊಟ್ಟಾಗಿ ನಮ್ಮ ಒಂದು ಸಹಕಾರ ಕ್ಷೇತ್ರವನ್ನು ಒಂದು ಪ್ರಾಮಾಣಿಕತೆಯಿಂದ ಬೆಳೆಸಿ ಅದನ್ನು ಏನೈತಲ್ಲ ಜನರಿಗೆ ಮೂಲಭೂತವಾಗಿ ಇವತ್ತು ವಾಣಿಜ್ಯ ಸಾಲ ನೀಡಿಕೆ ಇರ್ಬೋದು ಮತ್ತು ಇನ್ನಿತರ ಸಾಮಾಜಿಕ ಚಟುವಟಿಕೆ ಇರ್ಬೋದು, ಇದನ್ನು ಮಾಡುವುದರ ಜೊತೆಗೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಕೇವಲ ಆಡಳಿತ ಮಂಡಳಿಯವರು ಮಾತ್ರ ಮಾಡಿದರೆ ಸಾಲೋದಿಲ್ಲ, ಸಿಬ್ಬಂದಿಗಳು ಮಾತ್ರ ಮಾಡಿದರೆ ಸಾಲೋದಿಲ್ಲ, ಜೊತೆಗೆ ಸಹಕಾರಿ ಬಂಧುಗಳೇನಿದ್ದಾರಲ್ಲ ಇದು ಒಟ್ಟೊಟ್ಟಿಗೆ ಮೂರು ವಿಂಗ್ ಏನಿದೆಯಲ್ಲ ಇದು ಸಹಕಾರದಿಂದ ಹೋದಾಗ ಮಾತ್ರ ನಮ್ಮ ಸೌಹಾರ್ದ ಕ್ಷೇತ್ರ ಬೆಳಗ್ಗೆ ಸಾಧ್ಯತೆ ಇದೆ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಬೆಳೆಸಬೇಕು, ಉಳಿಸ್ಬೇಕು ಅಂದಾಗ ಮಾತ್ರ ಒಂದು ಸುಸ್ಥಿರ ಸೌಹಾರ್ದ.
10ನೇ ವರ್ಷದ ಮಹಾಸಭೆಯ ಪ್ರಾಸ್ತಾವಿಕ ನುಡಿಗಳನ್ನು ಶರಣಪ್ಪಗೌಡ ನಕ್ಕುಂದಿ ಮಾತನಾಡಿದರು. ನಂತರ ಸಹಕಾರಿಯ ನಿರ್ದೇಶಕರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಗುರುಬಸಯ್ಯ ಸ್ವಾಮಿ ಬಲ್ಲಟ್ಗಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಕಲ್ಮಠದ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಬಸಪ್ಪ ಕಂದಕಲ್, ಜಿಲ್ಲಾ ಸಹಕಾರಿ ಅಧಿಕಾರಿ ನಟರಾಜ್, ಜಿಲ್ಲಾ RDCC ಬ್ಯಾಂಕಿನ ಅಧ್ಯಕ್ಷರಾದ ವಿಶ್ವನಾಥ್ ಪಾಟೀಲ್ ತೋರಣದಿನ್ನಿ, ಸಹಕಾರಿಯ ಉಪಾಧ್ಯಕ್ಷರಾದ ಸಂಗಯ್ಯ ಸ್ವಾಮಿ, ಸಿದ್ದಲಿಂಗಪ್ಪ ವಕೀಲರು, ಸಿದ್ದಲಿಂಗಪ್ಪ ಆಲ್ದಾಳ್, ರಾಘವೇಂದ್ರ ಬಿಟಿ, ಬಸವರಾಜ್ ಪಾಟೀಲ್ ಡೊಣಮರಡಿ ಸೇರಿದಂತೆ ಸಹಕಾರಿಯ ಸಿಒ ಬಸನಗೌಡ ಸೇರಿದಂತೆ ಸಹಕಾರಿಯ ಸದಸ್ಯರು, ಪಿಗ್ಮಿ ಏಜೆಂಟರು ಇನ್ನಿತರರು ಉಪಸ್ಥಿತರಿದ್ದರು.